ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವವನ್ನು ಮೊಟ್ಟ ಮೊದಲ ಬಾರಿಗೆ ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ವಡೇರಹಳ್ಳಿ ಗ್ರಾಮದಲ್ಲಿ ಸರಳವಾಗಿ ಹಾಗೂ ಸುಂದರವಾಗಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಡೇರಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಹೊನ್ನೂರಸ್ವಾಮಿ ಅವರು, ಸಹ ಶಿಕ್ಷಕರಾದ ಓಬಳೇಶ್ ಅವರು, ಗ್ರಾಮ ಪಂಚಾಯತ್ ಸದಸ್ಯರಾದ ಜಿ ಬಸವರಾಜ್, ಗ್ರಾಮದ ಮುಖಂಡರುಗಳಾದ ನಾಗರಾಜ್ ಡಿ, ಮಲ್ಲಿಕಾರ್ಜುನ್, ಎಸ್ಡಿಎಂಸಿ ಅಧ್ಯಕ್ಷರು ತಿಮ್ಮಪ್ಪ ಪೆನ್ನುಬಳಿ, ತಿಪ್ಪೇಸ್ವಾಮಿ, ನಾಗರಾಜ್ ಎಚ್, ಪ್ರತಾಪ್ ಚಾನಲ್, ಹನುಮಂತಪ್ಪ, ನಾಗೇಂದ್ರಪ್ಪ, ಸಿದ್ದಣ್ಣ, ಪಂಚಾಯತಿಯ ಸಿಬ್ಬಂದಿಗಳು ಪೆನ್ನುಬಳಿ ದ್ವಾರಕೇಶ್, ಅಂಜನಪ್ಪ, ಹಲವಾರು ಗ್ರಾಮಸ್ಥರು ಸೇರಿದಂತೆ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು.
ಒಂದು ಕೇಕ್ ಅನ್ನು ಕಟ್ ಮಾಡೋ ಮೂಲಕ ಅಂಬೇಡ್ಕರ್ ಅವರ ಜನ್ಮದಿನ ಶುಭಾಶಯಗಳನ್ನು ಎಲ್ಲರೂ ಕೂಡ ತಿಳಿಸೋಣ. ಎಲ್ಲರೂ ಎಲ್ಲರೂ ಒಂದು ಎಲ್ಲರೂ ಕೈ
ಚಪ್ಪಾಳೆ ಹೊಡ್ರಿ ಎಲ್ಲರೂ.
ಅಲ್ಲಿ ವಿಡಿಯೋ ವಿಡಿಯೋ
ಬಾ, ವಿಡಿಯೋ ಮಾಡಿ. ಮಾಲೆ ಹೂವು ಅರ್ಪಣೆ ಮಾಡ್ರಲ್ಲ.
ನೂರ ಮೂವತ್ತ್ಮೂರನೆಯ ಬಿ ಆರ್ ಅಂಬೇಡ್ಕರ್ ಜಯಂತಿ ಉತ್ಸವ ಈ ಬರಲಿ ಸಲುವಾಗಿ ಮತ್ತು ಇದು ಮೊದಲನೇ ಸಾರಿ ಆಚರಿಸ ಆಚರಿಸ್ತಾ ಇದ್ದೀವಿ. ಅದಕ್ಕಾಗಿ ಇಲ್ಲಿ ಬಂದಿರತಕ್ಕಂಥ ನಮ್ಮೂರಿನ ಗ್ರಾಮಸ್ಥರಿಗೂ, ಆ, ನಮ್ಮ ಆತ್ಮೀಯ ಬಂಧುಗಳಿಗೂ, ಸನ್ಮಾನ್ಯ ಮತ್ತು ಸಹ ಶಿಕ್ಷಕರಿಗೂ ವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಭೀಮ್, ಜೈ.
ಇದ್ದೇನೆ.
ಏ ಜ್ಞಾನ ಕೊಡ್ತಾರೆ.
ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದರೆ ಫಸ್ಟ್ ಟೈಮ್ ಭಾಗವಹಿಸಿ ಎಲ್ಲ ಸುಖ ಶಾಂತಿಯಿಂದ ಆಕ್ಚುಲಿ ಭಗವಂತ ಎಲ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಹೋಗಿ ಸಿಕ್ಕ ಅಲ್ಲಿ ಸ್ವೀಟ್ ಕೇಕ್ ಹೋಗು. ಏ ನನ್ನ ಮಗಳಿಗೆ ಕೊಡಪ್ಪ ಮಾವ.
ವಿಶೇಷವಾಗಿ ಪ್ರತಿ ವರ್ಷ ಇದೇ ರೀತಿಯಲ್ಲಿ ಎಲ್ಲರೂ ಕೂಡ ಎಲ್ಲರೂ ಒಂದೇ ಅಂತೇಳಿ ಯಶಸ್ವಿಯಾಗಿ ನಡೆಸ್ಕೊಡು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ವಿರಾಮ ನೀಡ್ತಾ ಇದ್ದೇನೆ.
ಸಣ್ಣ ಹುಡ್ರಿಗೆ ಕೊಡು, ಸಣ್ಣ ಹುಡುಗರಿಗೆ. ಈಗ ಇಲ್ಲಿ ಹುಡುಗರು ಅದಾರ, ಇಲ್ಲಿ ಹುಡುಗರು ಅದಾರ ನೋಡ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಮೂವತ್ತ್ಮೂರನೇ ಜನ್ಮದಿನದ ಶುಭಾಶಯಗಳು. ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಆದರ್ಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅಷ್ಟೇ ಅವರ ಒಂದು ಜಯಂತಿಗೆ ಒಂದು ಶೋಭೆ ಬರುತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು.
ಎಸ್ ಡಿ ಎಂ ಸಿ ಅಧ್ಯಕ್ಷ ಸಮಾಜ ನ್ಯಾಯ ತೋರಿಸ್ಕೊಟ್ಟಂತ ಮತ್ತು ಅಂಬೇಡ್ಕರ್ ಅಂತಂದ್ರೆ ಒಂದೇ ಜಾತಿಗೆ ಸೀಮಿತ ಅಲ್ಲ, ನೂರ ಎಂಟು ಸುದೀರ್ಘ ಇತಿಹಾಸ, ನಾನ್ನೂರು ಜಾತಿಯವರಿಗೆ ಸೀಮಿತ. ಅಲ್ಲಿ S C, S T, O B C, minority ಯಾವುದೇ ಜಾತಿ ಆಗಿರಲಿ ಎಲ್ಲರಿಗೂ ಅಥವಾ ವಿಶ್ವನಾಯಕ ಮಹಾನಾಯಕ ಅಂಬೇಡ್ಕರ್ ಅಂತ ಸಂಕ್ಷಿಪ್ತವಾಗಿ ನಮ್ಮ ಒಂದು ಸಮಯಷ್ಟು ಬಹಳ ಸುಂದರವಾಗಿ ಹೇಳ್ಕೊಟ್ರು, ಅವ್ರಿಗೂ ಧನ್ಯವಾದಗಳು. ಮತ್ತು ನಮ್ಮ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ನಾಗರಾಜಣ್ಣವರು ಕೂಡ ಒಂದೆರಡು ಮಾತನಾಡಬೇಕಾಗಿ ವಿನಂತಿ. ಎರಡೇ ಹೇಳಿ, ಜೈ ಭೀಮನ್ನು ಇಲ್ಲ ಅಂದ್ರೆ ಶುಭಾಶಯ ಹೇಳಿ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೆಯ ಜನ್ಮದಿನೋತ್ಸವ ಶುಭಾಶಯಗಳು. ಇಲ್ಲಿ ಸೇರಿ ಬಂದಂಥ ಎಲ್ಲ ನನ್ನ ಮಿತ್ರರಿಗೂ ಆಗ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರಾಗತ್ತ ಅನುರ ಸ್ವಾಮಿ ಸರ್ ಅವರಿಗೂ ಮತ್ತು ಎಲ್ಲ ಒಂದು ಚಿಕ್ಕ ಮಕ್ಕಳಿಗೂ ಮತ್ತು ಊರಿನ ಗ್ರಾಮಸ್ಥರಿಗೂ ನಾವು ವಂದಿಸ್ತಾ ಇದ್ದೇನೆ. ಯಾಕಂದರೆ ಇದೇ ಫಸ್ಟ್ ಸಾರಿ ನಾವು ತುರ್ತಾಗಿ ಏರ್ಪಾಡು ಮಾಡ್ಕೊಂಡ್ವಿ. ರಾತ್ರಿ ಇದ್ದಕ್ಕಿದ್ದ ಎಂಟುವರೆ ನಾನು ಫ್ಲೆಕ್ಸ್ ಹಾಕ್ಸ್ಕೊಂಡು ತಗೊಂಬಂದೆ. ಹಂಗಾಗಿ ಬೆಳಿಗ್ಗೆ ಜನ ಸೇರ್ತಾರೆ ಅಂದ್ಕೊಂಡಿದ್ದಿಲ್ಲ. ಆದರೆ ಎಲ್ಲ ಒಂದು ಒಗ್ಗಟ್ಟಿನಿಂದ ಆಗುತ್ತೆ ಅಂತ ನನ್ನ ಒಂದು ನಂಬಿಕೆ, ವಿಶ್ವಾಸ ಇದೆ. ಇದನ್ನು ಮುಂದುವರ್ಸ್ಕೊಂಡು ಹೋಗೋಣ. ನೆಕ್ಸ್ಟು ಇದು ಸ್ಟ್ಯಾಚು ಕಟ್ಸ್ಬೇಕಿಲ್ಲ ಅಂತ ಇದು ಹೇಳಿದೆ ಒಂದು ವರ್ಷದಿಂದ ಇವಾಗ ಹಾಕೊಂಡಿಲ್ಲ. ಇದ್ಮೇಲೆ ಅವ್ರು ಹಾಕೊಂಡು ಸ್ವಲ್ಪ ನೆರವೇರಿಸ್ಬೇಕಂತ ನಾವು ಈ ಒಂದು ಎಲ್ಲರ ಮುಂದೆ ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಜೈ ಭೀಮ್, ಜೈ ಭೀಮ್.